ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, RR ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಜೈಲು ಸೇರಿದ್ದಾಗಿದೆ. ನಿರಂತರವಾಗಿ ಜಾಮೀನಿಗೂ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಮೊದಲು ಕೇಳಿ ಬಂದಂತ ಆರೋಪ ಜಾತಿ ನಿಂದನೆ, ಜೀವ ಬೆದರಿಕೆ, ಲಂಚಕ್ಕೆ ಬೇಡಿಕೆ, ಈ ಎಲ್ಲ ಆರೋಪ ಕೇಳಿ ಬಂದಿತ್ತು. ಅದಾದ ಬಳಿಕ ಪ್ರಕರಣ ಇನ್ನಷ್ಟು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತು. ಅತ್ಯಾಚಾರ ಕೇಸ್ ಜೊತೆಗೆ ಈ HIV ಸೋಂಕಿತ ಮಹಿಳೆಯರನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದಾರೆ. ಅವ್ರನ್ನ ಬಳಸ್ಕೊಂಡು ಒಂದಷ್ಟು ಜನರನ್ನ ಹನಿ ಟ್ರ್ಯಾಪ್ ಮಾಡಿ ಬಗ್ಗಿಸುವಂತ ಪ್ರಯತ್ನ ಪಟ್ಟಿದ್ದಾರೆ. ಜೊತೆಗೆ HIV ಸೋಂಕಿತ ಮಹಿಳೆಯರಿಂದ ಬ್ಲಡ್ ಸ್ಯಾಂಪಲ್ ಅನ್ನ ಸಂಗ್ರಹಿಸಿ ಒಂದಷ್ಟು ಜನರಿಗೆ ಇಂಜೆಕ್ಟ್ ಮಾಡುವುದಕ್ಕೆ ಪ್ಲಾನ್ ಕೂಡ ಮಾಡ್ತಿದ್ರು ಎನ್ನುವಂತ ಆರೋಪ ಕೇಳಿ ಬಂದಿದೆ. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದ ಒಂದಷ್ಟು ಆರೋಪ ಕೂಡ ಮುನಿರತ್ನ ಮೇಲೆ ಕೇಳಿ ಬರ್ತಾ ಇದೆ. ಇದೆಲ್ಲವನ್ನೂ ಕೂಡ ನೋಡ್ತಾ ಇದ್ರೆ ಓರ್ವ ಜನಪ್ರತಿನಿಧಿ ಹೀಗಿರೋದಕ್ಕೆ ಸಾಧ್ಯವಾ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಆದ್ರೆ ಮುನಿರತ್ನ ಹೀಗೆ ಮಾಡಿರಬಹುದು ಅಂತ ಅನ್ಸೋದಕ್ಕೆ ಕಾರಣ ಮುನಿರತ್ನ ಹಿನ್ನೆಲೆ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿರುವ ಹಾಗೆ ಮುನಿರತ್ನ ಒಂದು ಕಾಲದಲ್ಲಿ ರೌಡಿಸಂನಲ್ಲಿ ಗುರುತಿಸಿಕೊಂಡಿದ್ದಂತಹ ವ್ಯಕ್ತಿ. ಅದಾದ ಬಳಿಕ ರೌಡಿಸಂನಿಂದ ಹೊರಗಡೆ ಬಂದು ಕಾರ್ಪೊರೇಟರ್ ಆಗಿ, ಅದಕ್ಕೂ ಮುನ್ನ ಕಾಂಟ್ರಾಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ, ಅದಾದ ಬಳಿಕ ಕಾರ್ಪೊರೇಟರ್ ಆಗಿ, ಶಾಸಕನಾಗಿ, ಸಚಿವನಾಗಿ ಇವತ್ತು ಈ ಹಂತಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಒಂದು ಕಾಲದಲ್ಲಿ ಕೋತ್ವಾಲ್ ರಾಮಚಂದ್ರನ ಅಪ್ಪಟ ಶಿಷ್ಯ, ಕೋತ್ವಾಲ್ ರಾಮಚಂದ್ರನ ಎಲ್ಲ ರೌಡಿಸಂ ಚಟುವಟಿಕೆಗಳಲ್ಲೂ ಕೂಡ ಭಾಗಿಯಾಗಿದ್ದಂಥ ವ್ಯಕ್ತಿ. ಹೀಗಾಗಿ ಮುನಿರತ್ನ ಮೇಲೆ ಒಂದಷ್ಟು ಆರೋಪ ಕೇಳಿ ಬರ್ತಿದೆಯಲ್ಲ, ಅದರಲ್ಲಿ ಸತ್ಯ ಇದ್ದರೂ ಇರಬಹುದು ಅಂತ ಅನಿಸ್ತಾ ಇದೆ. ಅದೆಲ್ಲವನ್ನು ಕೂಡ ಕಾನೂನು ನೋಡ್ಕೊಳ್ಳುತ್ತೆ ಬಿಡಿ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇದೆ. ರಾಜಕೀಯವಾಗಿ ವಾಕ್ಸಮರ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಮುನಿರತ್ನ ಆಸ್ತಿಗೆ ಸಂಬಂಧಪಟ್ಟ ಒಂದಷ್ಟು ವಿವರವನ್ನ ಕೊಡ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗ್ತೀರಿ. ಒಬ್ಬ ಮನುಷ್ಯ, ಏನೂ ಇಲ್ಲದಂಥ ಮನುಷ್ಯ ಈ ಪರಿಯಾಗಿ ದುಡಿಮೆಯನ್ನ ಮಾಡಬಹುದಾ ಅಥವಾ ಈ ಪರಿಯಾಗಿ ಹಣವನ್ನ ಸಂಪಾದನೆ ಮಾಡಬಹುದಾ ಅಂತ. ಅಷ್ಟರ ಮಟ್ಟಿಗೆ ಮುನಿರತ್ನ ಆಸ್ತಿ ಇದೆ. ಬೆಂಗಳೂರಿನ ಯಾವ ಭಾಗದಲ್ಲಿ ನೋಡಿದರೂ ಕೂಡ ಮುನಿರತ್ನ ಜಮೀನಿದೆ, ಮುನಿರತ್ನ ಸೈಟ್ ಇದೆ. ಈ ಎಲ್ಲ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಹಾಗೆ ಮುನಿರತ್ನ ಇಬ್ಬರು ಹೆಣ್ಣು ಮಕ್ಕಳಿದ್ದಾರಲ್ಲ, ಅವರು ಕೂಡ ಒಬ್ಬರು IPS ಅಧಿಕಾರಿಯನ್ನ ಮದುವೆ ಆಗಿದ್ರೆ ಮತ್ತೊಬ್ಬರು ಖ್ಯಾತ ನಿರ್ಮಾಪಕರ ಮಗನ ಪತ್ನಿ. ಎಲ್ಲ ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಗೆ ಯಾರಾದರೂ ರಾಜಕಾರಣಿಗಳ ಆಸ್ತಿಪಾಸ್ತಿ ವಿವರವನ್ನ ನೋಡಬೇಕು ಅಂತಾದ್ರೆ, ಕುತೂಹಲ ಇತ್ತು ಅಂತಾದ್ರೆ ಆ ಕುತೂಹಲವನ್ನ ಪ್ರತಿಯೊಬ್ಬರು ಬೆಳೆಸ್ಕೊಳ್ಬೇಕು. ನಾವು ಆಯ್ಕೆ ಮಾಡಿ ಕಳಿಸಿರುವಂಥ ಜನಪ್ರತಿನಿಧಿಗಳ ಆಸ್ತಿಪಾಸ್ತಿ ವಿವರ ಏನು, ಯಾವುದಾದ್ರೂ ಕೇಸ್ ಇದೆಯಾ, ಎಲ್ಲೆಲ್ಲ ಅವ್ರ ಸೈಟ್ ಇದೆ, ಎಲ್ಲಿ ಜಮೀನಿದೆ, ಎಷ್ಟು ವಾಹನ ಇದೆ, ಅವ್ರ ಹೆಂಡತಿ ಹೆಸರಲ್ಲಿ ಎಷ್ಟು ಮಾಡಿದ್ದಾರೆ, ಮಕ್ಕಳ ಹೆಸರಲ್ಲಿ ಎಷ್ಟು ಮಾಡಿದ್ದಾರೆ, ಇಷ್ಟು ವಿವರವನ್ನ ನೀವು ಗಮನಿಸಬೇಕು ಅಂತಾದ್ರೆ ನೀವು ಗೂಗಲ್ಗೆ ಹೋಗಿ ಅಲ್ಲಿ ನೀವು ಯಾರೊಬ್ರು ಶಾಸಕ, ಉದಾಹರಣೆಗೆ muniratna networth ಅಂತ ಸರ್ಚ್ ಮಾಡಿದ್ರೆ ಮೈ ನೇತಾ ಎನ್ನುವಂಥ ಒಂದು ಪೇಜ್ ಓಪನ್ ಆಗುತ್ತೆ. ಆ ಮೈ ನೇತಾ ಪೇಜ್ ಒಳಗಡೆ ನೀವು ಹೋದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಅವರ ಆಸ್ತಿ ಪಾಸ್ತಿ, ಎಜುಕೇಶನ್ ಡೀಟೇಲ್ಸ್, ಹಿನ್ನೆಲೆ, ಅವರ ಕೇಸ್ ಏನಿದೆ ಎಲ್ಲ ವಿವರವೂ ಕೂಡ ಸಿಗುತ್ತೆ. ಆ ವಿವರ ಹೇಗೆ ಲಭ್ಯ ಆಗಿದೆ ಅಂತ ಆದ್ರೆ, ಅವರು ಚುನಾವಣೆ ಸ್ಪರ್ಧೆ ಮಾಡುವ ಸಂದರ್ಭದಲ್ಲಿ ನಾಮಿನೇಷನ್ ಸಲ್ಲಿಕೆ ಮಾಡುವಾಗ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡ್ತಾರಲ್ಲ, ಆ ಡೀಟೇಲ್ ಆ ಮೈ ನೇತಾ ಎನ್ನುವಂಥ ಪೇಜ್ನಲ್ಲಿ ನಿಮಗೆ ಸಿಗತ್ತೆ. ಅಂದ್ರೆ ಅಲ್ಲಿ ಅವರು ಘೋಷಣೆ ಮಾಡ್ಕೊಂಡಿರುವಂಥ ಆಸ್ತಿ ವಿವರ ಮಾತ್ರ ಸಿಗತ್ತೆ. ಘೋಷಣೆ ಆಚೆಗೂ ಕೂಡ ಬೇಕಾದಷ್ಟು ಆಸ್ತಿ ಪಾಸ್ತಿ ಇರುತ್ತೆ, ಅದನ್ನ ಕೆದಕೋದು ಸ್ವಲ್ಪ ಮಟ್ಟಿಗೆ ಕಷ್ಟವೇ. ಈಗ ನಾನಿಲ್ಲಿ ನಿಮ್ಮ ಮುಂದೆ ಇಡ್ತಿರುವಂಥ ಈ ಆಸ್ತಿ ಪಾಸ್ತಿ ವಿವರ ಮುನಿರತ್ನ ಸ್ವತಃ ಘೋಷಣೆ ಮಾಡಿಕೊಂಡಿರುವಂಥ ಆಸ್ತಿ ಚುನಾವಣೆಯ ಸಂದರ್ಭದಲ್ಲಿ. ಬಹಳ ಆಶ್ಚರ್ಯ ಆಗುವಂತಹ ಸಂಗತಿ ಏನಪ್ಪಾ ಅಂದ್ರೆ, ಮುನಿರತ್ನಗೆ ಯಾವುದೇ ಶ್ರೀಮಂತಿಕೆಯ ಹಿನ್ನೆಲೆ ಇರಲಿಲ್ಲ, ಅಥವಾ ಮುನಿರತ್ನ ತಂದೆ ತಾಯಿ ಬೇಕಾದಷ್ಟು ಆಸ್ತಿ ಪಾಸ್ತಿ ಮಾಡಿದ್ದಾರೆ ಅಂಥದ್ದು ಯಾವುದೂ ಕೂಡ ಇರಲಿಲ್ಲ. ಅಷ್ಟಕ್ಕೂ ಮುನಿರತ್ನ ಮೂಲತಃ ಕರ್ನಾಟಕದವರು ಅಲ್ವೇ ಅಲ್ಲ. ಈಗ ಒಂದಷ್ಟು ರಾಜಕಾರಣಿಗಳ ಆಸ್ತಿ ವಿವರವನ್ನು ನಾವು ಗಮನಿಸ್ತಿರ್ತೀವಲ್ಲ, ಅದರಲ್ಲಿ ಸಾಕಷ್ಟು ಮಂದಿ ಹೇಗಪ್ಪ ಅಂದ್ರೆ ಅವ್ರು ಮೂಲತಃ ಬೆಂಗಳೂರಿನವರೇ ಆಗಿರ್ತಾರೆ ಅಥವಾ ಮೂಲತಃ ಕರ್ನಾಟಕದವರೇ ಆಗಿರ್ತಾರೆ. ಅವ್ರ ತಂದೆ ತಾಯಿ ಅಲ್ಪ ಸ್ವಲ್ಪ ಆಸ್ತಿ ಮಾಡಿರ್ತಾರೆ, ಅದಾದ ಬಳಿಕ ಇವರೆಲ್ಲರೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗಿರ್ತಾರೆ. ಆದ್ರೆ ಮುನಿರತ್ನ ವಿಚಾರದಲ್ಲಿ ಹಾಗಿಲ್ಲ, ಬಹುತೇಕ ಎಲ್ಲವೂ ಕೂಡ ಸ್ವಯಾರ್ಜಿತ ಆಸ್ತಿಯೇ. ಕಾರಣ, ಮುನಿರತ್ನ ಕುಟುಂಬ ಆಂಧ್ರದ ಚಿತ್ತೂರಿನಿಂದ ಇಲ್ಲಿ ವಲಸೆಗೆ ಬಂದಂಥವರು. ಮುನಿರತ್ನ ತಂದೆ ಗಾರೆ ಕೆಲಸ ಮಾಡ್ತಾ ಇದ್ರು. ಅವರಮ್ಮ ಅವರ ಮುನಿರತ್ನ ತಂದೆ ತೀರ್ಕೊಂಡ ಬಳಿಕ ಇಡ್ಲಿ ಮಾರುವಂತ ಕೆಲಸವನ್ನ ಮಾಡ್ತಾ ಇದ್ರು. ಸಾಮಾನ್ಯ ಮನೆಯಲ್ಲಿ ವಾಸ ಮಾಡ್ತಿದ್ದಂಥವ್ರು, ಒಂದು ಚಿಕ್ಕ ಮನೆಯಲ್ಲಿ. ಇಂತಹ ಬಡತನದ ಹಿನ್ನೆಲೆಯನ್ನು ಉಳ್ಳಂಥವರು. ಅದಾದ ಬಳಿಕವೂ ಕೂಡ ಮುನಿರತ್ನಗೆ ಹೇಳ್ಕೊಳ್ಳುವಂಥ ದುಡಿಮೆ ಇರಲಿಲ್ಲ, ಹೇಳ್ಕೊಳ್ಳುವಂಥ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಅವ್ರು ಹೇಳ್ಕೊಳ್ತಿದ್ದಾರೆ ನಾನು SLC pass ಅಂತೇಳಿ, ಆದ್ರೆ ಅವ್ರಿಗೆ ತೀರಾ ಹತ್ತಿರದವ್ರು ಹೇಳೋ ಪ್ರಕಾರ 8ನೇ ಕ್ಲಾಸ್ ಏನೋ ಫೇಲ್ ಆಗಿಬಿಟ್ಟಿದ್ದಾರಂತೆ. ಈ ರೀತಿಯಾಗಿ ಇದ್ದಂಥವ್ರು ಮುನಿರತ್ನ. ಅದಾದ ಬಳಿಕ ರೌಡಿಸಂನಲ್ಲಿ ಅಲ್ಲಿ ಇಲ್ಲಿ ಡೀಲಿಂಗ್ ಮಾಡಿ, ಅಲ್ಲಿ ಇಲ್ಲಿ ವಸೂಲಿ ಮಾಡಿ ಹಣವನ್ನ ಮಾಡ್ತಾ ಇದ್ದಂಥವ್ರು ಇವತ್ತು ಈ ಮನುಷ್ಯ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಿದ್ದಾರೆ. ಇದು ಬಹಳ ಅಚ್ಚರಿಯಾಗುವಂಥ ಸಂಗತಿ. ಏನೂ ಇಲ್ಲದಂಥ ಮನುಷ್ಯ ಇವತ್ತು ಕೋಟಿ ಕೋಟಿ ಸಂಪಾದನೆ ಮಾಡುವ ಹಂತಕ್ಕೆ ಬಂದು ನಿಂತು ಬಿಟ್ಟಿದ್ದಾರೆ. ಈಗ ಆಸ್ತಿ ವಿವರವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮುನಿರತ್ನ ಮೊದಲ ಬಾರಿ ಶಾಸಕನಾಗಿದ್ದು ಕಾಂಗ್ರೆಸ್ ಪಕ್ಷದಿಂದ. ಮುನಿರತ್ನಗೆ ಮೊದಲು ಮಣೆ ಹಾಕಿದ್ದು, ಮೊದಲು ರತ್ನ ಗಂಬಳಿಯನ್ನ ಹಾಸಿ ಸ್ವಾಗತಿಸಿದ್ದು ಕಾಂಗ್ರೆಸ್ ಪಕ್ಷವೇ. ಮೊದಲು ಶಾಸಕನಾದ ಸಂದರ್ಭದಲ್ಲಿ ಅವರು ಘೋಷಣೆ ಮಾಡಿಕೊಂಡಂತ ಆಸ್ತಿ 2013ರಲ್ಲಿ 28 ಕೋಟಿ. 20 ಕೋಟಿ 8 ಕೋಟಿ ಹೇಗೆ ಅಂದ್ರೆ, ಪ್ರೊಡ್ಯೂಸರ್ ಆಗಿ ಒಂದಷ್ಟು ಸಿನಿಮಾಗಳಿಗೆ ಹಣ ಹೂಡಿಕೆಯನ್ನ ಮಾಡಿದ್ರು, ಅದರಲ್ಲಿ ಒಂದಷ್ಟು ದುಡಿಮೆ ಅಂಥದ್ದೆಲ್ಲವೂ ಕೂಡ ಆಗಿತ್ತು. ಇನ್ನು ಮುನಿರತ್ನ ಆದಾಯದ ಮೂಲವನ್ನ ಅವರೇ ಹೇಳ್ಕೊಳ್ಳೋ ಪ್ರಕಾರ ಒಂದು ಬಿಸ್ನೆಸ್ ಅಂತೆ, ಮತ್ತೊಂದು ರೆಂಟ್ ಅಂತೆ, ಅಂದ್ರೆ ಬಾಡಿಗೆ ಮೂಲಕ ಬರ್ತಿದೆಯಂತೆ, ಮತ್ತೊಂದು ಶಾಸಕನಾಗಿರುವಂಥ ಕಾರಣಕ್ಕಾಗಿ ಸ್ಯಾಲ್ರಿ, ಮತ್ತೊಂದು ಏನೋ ಅಗ್ರಿಕಲ್ಚರಿಂದಲೂ ಕೂಡ ಬರ್ತಿದೆಯಂತೆ, ಹಾಗೆ ಇಂಟ್ರೆಸ್ಟ್ ಬಡ್ಡಿ, ಒಂದಷ್ಟು ಜನರಿಗೆ ಸಾಲ ಕೊಟ್ಟಿದ್ದಾರೆ, ಬಡ್ಡಿ ರೂಪದಲ್ಲೂ ಕೂಡ ಅವರಿಗೆ ಹಣ ಬರ್ತಿದೆಯಂತೆ. ಈ ರೀತಿಯಾಗಿ 2013ರಲ್ಲಿ ಅವರ ಆಸ್ತಿ 28 ಕೋಟಿ.
2018ಕ್ಕೆ ಬಂದಾಗ 43 ಕೋಟಿ, ಹೆಚ್ಚು ಕಡಿಮೆ 1 to double ಆಗುತ್ತೆ. ಅಂದ್ರೆ ಆಸ್ತಿ ಮೌಲ್ಯ ಜಾಸ್ತಿ ಆಗಿರಬಹುದು, ಈ ಕಾರಣಕ್ಕಾಗಿ ಜಾಸ್ತಿ ಆಯ್ತು ಅನ್ನೋ ಗೊತ್ತಿಲ್ಲ. ಒಟ್ಟಾರೆಗೆ 43 ಕೋಟಿ. ಬಹಳ ಅಚ್ಚರಿ ಆಗೋದೇನಪ್ಪ ಅಂದ್ರೆ 2018ರಲ್ಲಿ 43 ಕೋಟಿ ಘೋಷಣೆ ಮಾಡ್ಕೊಂಡಿದ್ರು. ಯಾವಾಗ? ಮೊದಲು ಚುನಾವಣೆ ನಡೆದಂತ ಸಂದರ್ಭದಲ್ಲಿ. ಆಮೇಲೆ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ, ಕಾಂಗ್ರೆಸ್ JDS ಮೈತ್ರಿ ಸರ್ಕಾರ, 17 ಶಾಸಕರು ಜಂಪ್ ಆಗುತ್ತೆ, ಸರ್ಕಾರ ಪತನ ಆಗುತ್ತೆ, ಮುನಿರತ್ನವರೆಲ್ಲ ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತಲ್ಲ. ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ಕೆಲವೇ ತಿಂಗಳುಗಳ ಅಂತರದಲ್ಲಿ ಅವರು ಘೋಷಣೆ ಮಾಡಿಕೊಂಡಿದ್ದು 89 ಕೋಟಿ. ಇದೇ ಬಹಳ ಅಚ್ಚರಿ ಆಗುವಂತ ವಿಚಾರ. 2013ರಿಂದ 18ಕ್ಕೆ 28 ಕೋಟಿ ಇದ್ದಿದ್ದು 43 ಕೋಟಿ ಬಂತು, ಬಹಳ ಅಚ್ಚರಿ ಅನ್ನಲ್ಲ ಬಿಡಿ. ಆದ್ರೆ 2018ರ 43 ಕೋಟಿ ಇದ್ದಿದ್ದು, ಅದಾದ ಬಳಿಕ ಕೆಲವೇ ತಿಂಗಳಲ್ಲಿ ಮತ್ತೊಂದು ಚುನಾವಣೆ ಅವರು ಫೇಸ್ ಮಾಡ್ತಾರಲ್ಲ, ಆಗ ದಿಢೀರ್ 89 ಕೋಟಿಗೆ ಜಂಪ್ ಆಗಿದೆ. ಅದು ಹೇಗೆ ಆಸ್ತಿ ಮೌಲ್ಯ ಜಾಸ್ತಿ ಆಯ್ತು ಅನ್ನೋ ಗೊತ್ತಿಲ್ಲ. 2023ರಲ್ಲಿ ಕೊನೆಯ ಚುನಾವಣೆಯಲ್ಲಿ ಅವರು ಘೋಷಣೆ ಮಾಡಿಕೊಂಡಂತ ಆಸ್ತಿ ನೀವು ಶಾಕ್ ಆಗಿಬಿಡ್ತೀರಿ. 89 ಕೋಟಿ ಇದ್ದಿದ್ದು ಎಲ್ಲಿಗೆ ಹೋಗಿ ಮುಟ್ಟೋದು ಗೊತ್ತಾ? 293 ಕೋಟಿಯಷ್ಟು ಆಸ್ತಿ. 293 ಕೋಟಿ. ಶ್ರೀಮಂತ ಶಾಸಕರ ಪಟ್ಟಿ ಇದೆಯಲ್ಲ, ಅದರಲ್ಲಿ ಮುನಿರತ್ನ ಹೆಸರು ಕೂಡ ಇದೆ. ನಂಬರ್ 1 ಬಿಡಿ, DK Shivakumar, ಯಾರು ಕೂಡ ಮೀರಿಸೋದಕ್ಕೆ ಸಾಧ್ಯ ಇಲ್ಲ. 1400 ಕೋಟಿ. ಇನ್ನು ಮುನಿರತ್ನ 293 ಕೋಟಿ ಆಸ್ತಿಯ ಒಡೆಯ. ಇದು ಘೋಷಣೆ ಮಾಡ್ಕೊಂಡಿರೋದು, ಅದಕ್ಕೆ ಆಚೆಗಿನ್ನ ಎಷ್ಟಿದೆಯೋ ಏನ್ ಕಥೆಯೋ ಗೊತ್ತಿಲ್ಲ. ಇನ್ನು ಆಸ್ತಿ ಬೇರೆ ಬೇರೆ ವಿವರವನ್ನು ಗಮನಿಸ್ತಾ ಹೋಗೋದಾದ್ರೆ ಇದು ಬಹಳ ಕುತೂಹಲ ಇದೆ, ಕೇಳಿ. ಬೆಂಗಳೂರಿನಲ್ಲಿ 10 ಮನೆ ಇದೆ ಮುನಿರತ್ನ ಹೆಸರಲ್ಲಿ, 21 ಕೋಟಿಯಷ್ಟು ಬೆಲೆ ಬಾಳುತ್ತೆ. ನೀವು ಆ ಡೀಟೇಲ್ ಅನ್ನು ಗಮನಿಸಬೇಕು, ಬಹಳ ಕುತೂಹಲಕಾರಿಯಾಗಿದೆ. ಒಂದು ಮನೆ 3 ಕೋಟಿ, ಇನ್ನೊಂದು ಮನೆ 4 ಕೋಟಿ, ಇನ್ನೊಂದು ಮನೆ 2 ಕೋಟಿ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ವಾಸ ಮಾಡೋದಕ್ಕೆ ಅಂಗೈ ಅಗಲ ಜಾಗ ಇಲ್ಲ. ಈ ಮನುಷ್ಯ ಆಂಧ್ರದ ಚಿತ್ತೂರಿನಿಂದ ಬಂದು ಇವತ್ತು ಬೆಂಗಳೂರಿನಲ್ಲಿ 10 ಮನೆಯ ಒಡೆಯ, 21 ಕೋಟಿ ಬೆಲೆ ಬಾಳುತ್ತೆ. ಇನ್ನು ಹೆಚ್ಚು ಕಡಿಮೆ ಒಂದು 27 ವಾಹನಗಳಿದ್ದಾವೆ, ಲಕ್ಸುರಿ ಕಾರು, ಟ್ರ್ಯಾಕ್ಟರು, ಟಿಪ್ಪರು, ಅದು ಇದು ಒಂದು ಹೆಚ್ಚು ಕಡಿಮೆ 1.5 ಕೋಟಿಯಷ್ಟು ಬೆಲೆ ಬಾಳುತ್ತೆ. ಇನ್ನು 86 ಎಕರೆ ಜಮೀನಿನ ಒಡೆಯ, ಏನು ಇಲ್ಲದಂಥ ಮನುಷ್ಯ 86 ಎಕರೆ ಜಮೀನಿನ ಒಡೆಯ, 105 ಕೋಟಿಯಷ್ಟು ಬೆಲೆ ಬಾಳುತ್ತೆ. ಒಂದು 27 ಸೈಟ್ ಇದ್ದಾವೆ, 98 ಕೋಟಿ. 2 ವಾಣಿಜ್ಯ ಕಟ್ಟಡ ಇದೆ, 34 ಕೋಟಿಯಷ್ಟು ಬೆಲೆ ಬಾಳುತ್ತೆ. ಇನ್ನು ಚಿನ್ನ ಬೆಳ್ಳಿ 4.25 kg ಬಂಗಾರ, 40 kg ಬೆಳ್ಳಿ, 111 ಕ್ಯಾರೆಟ್ ವಜ್ರ, ಇನ್ನು ಷೇರು, ಬಾಂಡು, ಅದರಲ್ಲೆಲ್ಲ ಒಂದಷ್ಟು ಹಣವನ್ನು ಹೂಡಿಕೆ ಮಾಡಿದ್ದಾರೆ. ಈ ರೀತಿಯಾಗಿ 293 ಕೋಟಿ ಆಸ್ತಿಯ ಒಡೆಯ. ಬಹಳ ಕುತೂಹಲ ಆಗೋದಂದ್ರೆ ಮನೆಯೇ 21 ಕೋಟಿಯಷ್ಟು ಬೆಲೆ ಬಾಳುತ್ತೆ. ಇನ್ನು ವೈಯಕ್ತಿಕ ಜೀವನದ ವಿಚಾರಕ್ಕೆ ಬರೋದಾದ್ರೆ ಈ ಪ್ರಕರಣಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಬಿಡಿ. ಮುನಿರತ್ನ ತಪ್ಪು ಮಾಡಿದ್ರೆ ಅದೇನು ಮಕ್ಕಳಿಗೆ ಅನ್ವಯ ಆಗೋದಿಲ್ಲ, ಆದರೆ ತುಂಬ ಜನರ ಕುತೂಹಲ ಇರುತ್ತಲ್ಲ, ಆ ಕಾರಣಕ್ಕಾಗಿ ಈ ಡೀಟೇಲ್ಸನ್ನು ಹೇಳ್ತಿದ್ದೀನಿ. ಒಂದಷ್ಟು ಜನ ಅಂದ್ಕೊಳ್ಬೋದು ಈ ಡೀಟೇಲ್ಸ್ ಎಲ್ಲ ಯಾಕೆ ಹೇಳ್ತಿದ್ದೀರಿ ಅಂತ, ಬಟ್ ಸಾರ್ವಜನಿಕ ಜೀವನದಲ್ಲಿದ್ದಾರೆ, ಹೀಗಾಗಿ ನಾವು ಪ್ರತಿಯೊಂದು ವಿಚಾರವನ್ನು ತಿಳ್ಕೊಳ್ಬಹುದು, ಸಾರ್ವಜನಿಕವಾಗಿ ಅದನ್ನ ಶೇರ್ ಮಾಡಬಹುದು. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ. ಮುನಿರತ್ನ ಓರ್ವ ಮಗಳು, IPS ಅಧಿಕಾರಿಯಾಗಿರುವಂಥ rishyanth ಅವರ ಪತ್ನಿ. ತುಂಬ ಜನರಿಗೆ ಗೊತ್ತಿಲ್ಲ ಈ ವಿಚಾರ. IPS ಅಧಿಕಾರಿ rishyanth ಅವರ ಪತ್ನಿ, ಒಳ್ಳೆ ಹೆಸರು ಮಾಡಿರುವಂಥ IPS ಅಧಿಕಾರಿ. ಅವರಿಗೂ muniratna ವಿಚಾರಕ್ಕೂ ನಾವು ತಳಕು ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೋರ್ವ ಮಗಳು rockline Venkatesh ಅವರ ಮಗ ಯತೀಶ್ ಅವರ ಪತ್ನಿ. ಅಂದ್ರೆ rockline Venkatesh ಹಾಗೆ muniratna ಇಬ್ಬರು ಕೂಡ ಬೀಗರು. ಈ ವಿಚಾರವೂ ಕೂಡ ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ನಿಮ್ಮ ಗಿರ್ಲಿ ಮಾಹಿತಿ ಅನ್ನುವ ಕಾರಣಕ್ಕೆ ತಿಳಿಸ್ತಿದ್ದೇನೆ. ಹಾಗಾದ ಮಾತ್ರಕ್ಕೆ ನಾವು muniratna ಪ್ರಕರಣದಲ್ಲಿ rockline ವೆಂಕಟೇಶ್ವರನ್ನ ತಳುಕು ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಂಬಂಧಿಕರಾದ ಮಾತ್ರಕ್ಕೆ ಅವರು ಇವರು ಹಾಗೆ ಹೀಗೆ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಅವರ ಸಂಬಂಧದ ಬಗ್ಗೆ ಗೊತ್ತಿರಲಿ ಎನ್ನುವ ಕಾರಣಕ್ಕಾಗಿ ಈ ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಂಧುಗಳೇ, ಇದೆಲ್ಲವನ್ನು ಕೂಡ ಕೇಳಿಸ್ಕೊಂಡ ನಂತರ ಒಟ್ಟಾರೆಯಾಗಿ ನಿಮ್ಗೆ ಏನನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.